Welcome to my channel housewifeusha. Shiva, Parvati, Ganesha ನು, ಸುಬ್ರಹ್ಮಣ್ಯನು ದೇವಲೋಕದಲ್ಲಿ ಇರ್ತಾರೆ. ಆಗ ದೇವಲೋಕದಲ್ಲಿ ಕೈಲಾಸದಲ್ಲಿ ಸುಬ್ರಹ್ಮಣ್ಯನಿಗೆ ಹುಟ್ಟುಹಬ್ಬ ಮಾಡಬೇಕು ಅಂತೇಳಿ ತುಂಬ ಸಂಭ್ರಮದಿಂದ ಖುಷಿಯಾಗಿರ್ತಾರೆ ಫ್ರೆಂಡ್ಸ್. ಆಗಿದ್ದಾಗ ಸುಬ್ರಹ್ಮಣ್ಯನನ್ನು ಹೇಗಾದರೂ ಮಾಡಿ ಆಚೆಯನ್ನು ಕಳಿಸ್ಬೇಕು ಅಂತೇಳಿ parvati ದೇವಿ, ಶಿವನು, Ganesha ನು ಎಲ್ಲರೂ ಮಾತನಾಡಿಕೊಳ್ಳುತ್ತಾರೆ. ಮಾತನಾಡಿಕೊಂಡು ಆಗ ಸುಬ್ರಹ್ಮಣ್ಯನಿಗೆ parvati ಹೇಳುತ್ತಾಳೆ, ನನಗೆ ತಲೆನೋವ್ತಾ ಇದೆ, ಇವತ್ತು ಸುಬ್ರಹ್ಮಣ್ಯ ನೀನು ಭೂಲೋಕಕ್ಕೆ ಹೋಗಿ ಎಲ್ಲರನ್ನೂ ಮಾತಾಡಿಸಿಕೊಂಡು ನನ್ನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕುಂಕುಮವನ್ನು ತಗೊಂಡು ಬಾ ಅಂತ parvati ದೇವಿ ಹೇಳುತ್ತಾಳೆ. ಅಮ್ಮ, ಭೂಲೋಕಕ್ಕೆ ಹೋಗಿ ನಾನು ನಿನಗೆ ಕುಂಕುಮವನ್ನು ತರುತ್ತೇನೆ, ಆಗ ನಿನಗೆ ಹಣೆಗೆ ಹಚ್ಚಿಕೊಂಡರೆ ತಲೆನೋವು ಕಡಿಮೆ ಆಗುತ್ತದೆ ಅಂತ ಸುಬ್ರಹ್ಮಣ್ಯನು ನವಿಲಿ ಮೇಲೆ ಹೋಗ್ತಾನೆ. ಹೋಗಿ ಎಲ್ಲ ದೇವಸ್ಥಾನಗಳು ಸುತ್ತಾಡಿಕೊಂಡು parvati ದೇವಿ ಎನ್ನ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಸುತ್ತಾಡಿಕೊಂಡು ಆಗ ಅಲ್ಲಿ ಭಕ್ತರನ್ನು ನೋಡುತ್ತಾನೆ. ಆ ಭಕ್ತರಲ್ಲಿ ನೋಡಿದಾಗ ಭಿಕ್ಷಕರು, ಆ ಕಣ್ಣಿಲ್ಲದೆ ಇರೋರು, ಕಾಲಿಲ್ಲದೆ ಇರೋರು, ಆ ಊಟಕ್ಕಾಗಿ ಅಲಿತಾ ಇರೋರು, ಅವರನ್ನೆಲ್ಲ ನೋಡಿ ಬಂದು ಹೇಳುತ್ತಾನೆ, ಅಮ್ಮ, ಭೂಲೋಕದಲ್ಲಿ ತುಂಬ ಕಷ್ಟವಾಗಿದೆ, ಎಲ್ಲರೂ ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಗೊತ್ತಾ ಅಮ್ಮ ಅಂತ ಹೇಳುತ್ತಾನೆ. ಆಗ parvati ದೇವಿ ಶಿವನು ಬಂದು ಹೇಳುತ್ತಾರೆ, ಸುಬ್ರಹ್ಮಣ್ಯ, ಅವರವರು ಮಾಡಿರೋದು ಅವ್ರವ್ರು ಅನುಭವಿಸ್ಲೇಬೇಕಪ್ಪ, ಆದರೆ ಏನೂ ಮಾಡೋದಕ್ಕಾಗಲ್ಲ, ಎಲ್ಲರೂ ಚೆನ್ನಾಗಿರಬೇಕು ಅಂದರೆ ಆಗೋದಿಲ್ಲ. ಕಾಲಿಲ್ಲದೆ ಇರೋನು ಕಾಲಿಲ್ದೇನೆ ಇರಬೇಕು, ಕೈ ಇಲ್ಲದೆ ಇರೋನು ಕೈ ಇಲ್ದೇನೆ ಇರಬೇಕು. ಆದರೆ ಹೋದ ಜನ್ಮದಲ್ಲಿ ಯಾರು ಕೈ ಕಾಲು ತೆಗ್ದಿರ್ತಾರೋ ಗೊತ್ತಿರಲ್ಲ, ಈ ಜನ್ಮದಲ್ಲಿ ಅವ್ರಿಗೆ ಕೈ ಕಾಲು ಇಲ್ಲದೆ ಮಾಡಿರ್ತಾನೆ ಪರಮಾತ್ಮ. ಹೋದ ಜನ್ಮದಲ್ಲಿ ಅವರು ಏನೇನು ಮಾಡಿರ್ತಾರೋ ಅದನ್ನೆಲ್ಲ ಈ ಜನ್ಮದಲ್ಲಿ ತೀರಿಸಬೇಕು. ಕಾಲಿಲ್ಲದೆ ಊಟ ಇಲ್ಲದೆ ಅನುಭವಿಸೋದು, ರಾಜನಾಗಿ ಬದುಕುವುದು, ಇದೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದರೆ ಮಾತ್ರ. ಅವರವರು ಯಾವ ಒಳ್ಳೆ ಕೆಲಸ ಮಾಡುತ್ತಾರೋ ಅದರ ಮೇಲೆ ಅವರೇ ಭವಿಷ್ಯ ನಿಲ್ತಿರುತ್ತದೆ ಅಂತ ಶಿವನು parvatiಯು ಹೇಳುತ್ತಾರೆ. ಆಗ ಹೇಳಿದ ಮೇಲೆ ಸುಬ್ರಹ್ಮಣ್ಯನು ಬೇಗ ಬಂದು ಬಿಡುತ್ತಾನೆ ಕುಂಕುಮವನ್ನು ತಗೊಂಡು. ಆಗ parvati ದೇವಿ ಮತ್ತು ಶಿವನು ಮಾತಾಡಿಕೊಳ್ಳುತ್ತಾರೆ, Ganesha, ಸುಬ್ರಹ್ಮಣ್ಯನು ಬೇಗ ಬಂದು ಬಿಟ್ಟ, ಅವನು ಹುಟ್ಟುಹಬ್ಬಕ್ಕೆ ನಾವೇನು ತಯಾರು ಮಾಡಲಿಲ್ಲ, ಈಗ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಯೋಚನೆ ಮಾಡ್ತಾಳೆ parvati ದೇವಿ. ಆಗ ಶಿವನು ಹೇಳುತ್ತಾನೆ, ನಂದು ಡಮರುಗ ಕಳೆದೋಗಿದೆ ಸುಬ್ರಹ್ಮಣ್ಯ, ತಗೋಬರ್ತೀಯ ಅಂತ ಹೇಳುತ್ತಾನೆ. ಆಗ ಸುಬ್ರಹ್ಮಣ್ಯ ಆಯಿತು ತಂದೆ ಹೋಗುತ್ತೇನೆ ಅಂತೇಳಿ ಎಲ್ಲವನ್ನು ಸುತ್ತಾಡಿಕೊಂಡು ಬರುತ್ತಾನೆ. ಆದರೆ Ganesha ನು ಹೇಳುತ್ತಾನೆ, ಬೇಗ ಬಂದು ಬಿಡುತ್ತಾನೆ ಸುಬ್ರಹ್ಮಣ್ಯ, ಬೇಗ ಎಲ್ಲವನ್ನು ಮುಗಿಸೋಣ ಅಂತ ಹೇಳಿ ಕೈಲಾಸವನ್ನು ಸ್ವಚ್ಛ ಮಾಡುತ್ತಾರೆ. ಆಗ ಸ್ವಚ್ಛ ಮಾಡಿ ಹುಟ್ಟುಹಬ್ಬಕ್ಕೆ ಎಲ್ಲ ತಯಾರವನ್ನು ಮಾಡುತ್ತಾರೆ. ಮಾವಿನ ಎಲೆ ಕಟ್ಟುವುದು, ತೋರಣಗಳು ಕಟ್ಟುವುದು, ಅಡುಗೆಗಳು ಮಾಡಿಸುವುದು, ಹಣ್ಣು ಸ್ವೀಟು ಎಲ್ಲವನ್ನು ರೆಡಿ ಮಾಡುತ್ತಾರೆ. ಆಗ ಮಾಡುತ್ತಿರುವಾಗ ಸುಬ್ರಹ್ಮಣ್ಯ ಬೇಗ ಬರುತ್ತಾನೆ ಅಂತ ಹೇಳ್ತಾ ಇದ್ದಾಗ ಶಿವನು ಹೇಳುತ್ತಾರೆ, ಡಮರುಗವನ್ನು ನಾನೇ ಇಟ್ಟಿದ್ದೇನೆ, ಸುಬ್ರಹ್ಮಣ್ಯ ಎಲ್ಲವನ್ನು ಹುಡುಕಾಡಿಕೊಂಡು ನಿಮ್ಮ ಕೆಲಸ ಮುಗಿದ ಮೇಲೇ ಬರುತ್ತಾನೆ ಅಂತ ಹೇಳಿ ಶಿವನು ಬಾಗಿಲಲ್ಲೇ ಇಟ್ಟಿರುತ್ತಾನೆ. ಆಗ ಸುಬ್ರಹ್ಮಣ್ಯ ಎಲ್ಲ ಸುತ್ತಾಡಿಕೊಂಡು ಎಲ್ಲೂ ಸಿಗಲಿಲ್ಲ ಅಂತ ಬರುತ್ತಾನೆ. ಆಗ ಬಾಗಿಲಲ್ಲಿ ಇದ್ದಿದ್ದು ನೋಡಿ ತುಂಬ ಖುಷಿ ಪಡುತ್ತಾನೆ. ತಂದೆ, ಇಲ್ಲೇ ಇದೆ ನೋಡಿ, ಎಲ್ಲವನ್ನೂ ಹುಡುಕಾಡಿಕೊಂಡು ಬಂದೆ, ಎಲ್ಲೂ ಸಿಗಲಿಲ್ಲ ಅಂತ ಹೇಳಿ ಹೇಳುತ್ತಾನೆ. ಆದರೆ ಕೈಲಾಸದಲ್ಲಿ ತುಂಬ ಖುಷಿಯಾಗಿ ಎಲ್ಲವನ್ನೂ ಮಾಡಿರೋದು ನೋಡಿ ಸುಬ್ರಹ್ಮಣ್ಯನಿಗೆ ತುಂಬ ಇಷ್ಟವಾಗುತ್ತದೆ. ಇವತ್ತೇನು ಎಲ್ಲ ಇಷ್ಟೆಲ್ಲ ಅಲಂಕಾರ ಮಾಡಿದ್ದಾರಲ್ಲ, ಇಷ್ಟು ಚೆನ್ನಾಗಿ ಮಾಡಿದ್ದಾರಲ್ಲ, ಇಷ್ಟೊಂದು ಸ್ವಚ್ಛ ಮಾಡಿದ್ದಾರಲ್ಲ ಅಂತ ಹೇಳಿ ಆಗ ಅಮ್ಮ ತಂದೆ ಏನಿದು ಅಂತ ಕೇಳುತ್ತಾನೆ. ನಿನ್ನ ಹುಟ್ಟುಹಬ್ಬ ಶುಭಾಶಯಗಳು ಮಗ ಸುಬ್ರಹ್ಮಣ್ಯ, ಇವತ್ತು ನೀನು ಚೆನ್ನಾಗಿರಬೇಕು ಅಂತ ಹೇಳಿ ಆಗ ಹೇಳ್ತಾರೆ. ಆದರೆ ಸುಬ್ರಹ್ಮಣ್ಯ ಹೇಳುತ್ತಾನೆ, ಅಮ್ಮ ಇಷ್ಟು ವೈಡೂರ್ಯ ಇಷ್ಟು ಎಲ್ಲ ಬೇಡ ಅಮ್ಮ ನನಗೆ, ಅಲ್ಲಿ ನಿನ್ನ ಪೂಜೆಗಾಗಿ ಎಲ್ಲ ಭಕ್ತಾದರು ಕಾಯುತ್ತಿದ್ದಾರೆ, ಅವರು ಕಾಲಿಲ್ಲದೆ ಊಟ ಇಲ್ಲದೆ ಅನುಭವಿಸ್ತಾ ಇದ್ದಾರೆ, ಅವ್ರಿಗೇನಾದರೂ ದಾನವನ್ನು ಕೊಡಿಯಮ್ಮ ಅಂತ ಕೇಳುತ್ತಾನೆ ಸುಬ್ರಹ್ಮಣ್ಯ. ಆಗ ಶಿವನು parvati ಹೇಳುತ್ತಾರೆ, ಮಗು ನಿನಗೆ ಎಷ್ಟು ಒಳ್ಳೆಯ ಮನಸ್ಸಿದೆ, ಆದರೆ ನಿನಗೆ ಇಷ್ಟೆಲ್ಲ ನಾವು ಮಾಡಿದರೂ ನಿನ್ನ ತೃಪ್ತಿ ಆಗೋದು, ನಿನಗೆ ಒಳ್ಳೆ ಕೆಲಸ ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಲ್ಲ, ಅದಕ್ಕೆ ನಾವೆಷ್ಟೇ ಮಾಡಿದರೂ ನೀನು ಅಲ್ಲಿ ದಾನವನ್ನು ಮಾಡಬೇಕು ಅಂತ ಹೇಳ್ತಾ ಇದೆಯಲ್ಲ, ಇದು ನಿಂದು ದೊಡ್ಡ ಗುಣ ಅಂತ ಹೇಳಿ shiva parvati ಮೆಚ್ಚಿಕೊಳ್ಳುತ್ತಾರೆ. ಆಗ Ganesha ನು ಸುಬ್ರಹ್ಮಣ್ಯನು ಹೋಗಿ ಒಂದು ಮನುಷ್ಯನ ರೂಪದಲ್ಲಿ ಅನ್ನದಾನ ಮಾಡುವುದು, ಊಟವನ್ನು ಕೊಡುವುದು, ಹಣ್ಣುಗಳನ್ನು ಕೊಡುವುದು, ಓದೋವರಿಗೆ ಬುಕ್ಸನ್ನು ಕೊಡುವುದು, ಪೆನ್ನನ್ನು ಕೊಡುವುದು, ಈ ಥರ ದಾನ ಧರ್ಮವನ್ನು ಮಾಡುತ್ತಾರೆ. ಆದರೆ ಸುಬ್ರಹ್ಮಣ್ಯ Ganesha ಮನುಷ್ಯನ ರೂಪದಲ್ಲಿ ಹೋಗಿ ಆ ಥರ ಮಾಡಿದ ಮೇಲೆ ಅಲ್ಲಿ ಇರೋರೆಲ್ಲ ಖುಷಿ ಪಡುತ್ತಾರೆ. ಯಾರೋ ತಂದೆ ತಾಯಿ ಮಕ್ಕಳು ಇವತ್ತು ನಮಗೆ ಅನ್ನವನ್ನು ಹಾಕಿದರು ಅಂತ ಹೇಳಿ ಖುಷಿ ಪಡುತ್ತಾರೆ. ಆಗ ಶಿವನು parvati ಗೆ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಗ ಸುಬ್ರಹ್ಮಣ್ಯನು ಹೇಳುತ್ತಾನೆ, ನನ್ನ ಹುಟ್ಟು ಹಬ್ಬಕ್ಕಿಂತ ಹೆಚ್ಚಾಗಿ ನಿಮ್ಮ ಸೇವೆ ಮಾಡುವುದೇ ಅಮ್ಮ ನನಗೆ ತುಂಬ ಇಷ್ಟ ಅಂತ ಹೇಳಿ ಸುಬ್ರಹ್ಮಣ್ಯ ತಂದೆ ತಾಯಿಗೆ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಅನ್ನದಾನವನ್ನು ಮಾಡುತ್ತಾನೆ. ಆಗ ಅನ್ನದಾನ ಮಾಡಿದ ಮೇಲೆ ಸುಬ್ರಹ್ಮಣ್ಯನಿಗೆ ಮನಸ್ಸು ತೃಪ್ತಿಯಾಗುತ್ತದೆ. ಆದರೆ ಹುಟ್ಟುಹಬ್ಬ ಮಾಡಿಕೊಂಡೇನೋ ಅಂತ ಖುಷಿ ಇಲ್ಲ, ನಾನು ದಾನ ಧರ್ಮ ಮಾಡಿದ್ದೇನೆ, ಅಷ್ಟು ಜನಕ್ಕೆ ನಾನು ನೆಮ್ಮದಿ ಕೊಟ್ಟಿದ್ದೇನೆ, ಅಷ್ಟು ಜನ ಖುಷಿ ಪಡುತ್ತಿದ್ದಾರೆ ಅಂತೇಳಿ ಬೇರೆಯವರ ಖುಷಿಯನ್ನು ನೋಡಿ ಸಂತೋಷ ಪಡುತ್ತಾನೆ Ganesha ಸುಬ್ರಹ್ಮಣ್ಯನು. ಆಗ shiva parvati ಯು ಖುಷಿ ಪಡುತ್ತಾರೆ, ಭೂಲೋಕದಲ್ಲಿ ಎಷ್ಟು ಸಂತೋಷವಾಗಿದ್ದಾರೆ ಜನಗಳು ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Thank you friends.